ರಾಜ್ಯದಲ್ಲಿ ಗೋವುಗಳನ್ನು ಸಂರಕ್ಷಿಸುವ ನೂರಾರು ಗೋಶಾಲೆಗಳಿವೆ. ಆದರೆ ಅಪಘಾತಕ್ಕೀಡಾದ ಗೋವುಗಳ ಪಾಲಿನ ಸಂಜೀವಿನಿ ಶಿವಮೊಗ್ಗದ ವರದಾ ಮೂಲದ ಬಳಿ ಇದೆ. ಪುಣ್ಯಕೋಟಿ ಗೋ ಸಂರಕ್ಷಣಾ ವೇದಿಕೆ ಅಪಘಾತಕ್ಕೀಡಾದ ಅಶಕ್ತ ಗೋವುಗಳ ರಕ್ಷಣೆ ಹಾಗೂ ಪಾಲನೆ ಕಾರ್ಯದಲ್ಲಿ ತೊಡಗಿದೆ. ಈ ಕುರಿತು ಒಂದು ವರದಿ.
ಅಪಘಾತದಲ್ಲಿ ಕಾಲು ಮುರಿದು ಕುಂಟುತ್ತಾ ನಡೆಯುತ್ತಿರುವ ಎಳೆಗರು, ಗಾಯದ ನೋವಿನಿಂದ ನರಳುತ್ತಿರುವ ಕರು, ಕಾಯಿಲೆಯಿಂದ ಬಳಲುತ್ತಿರುವ ಎಮ್ಮೆ, ಹಸು, ಇದಕ್ಕೆ ಚಿಕಿತ್ಸೆ ನೀಡುತ್ತಿರುವ ಪಶುವೈದ್ಯರು, ಅಕ್ಕರೆಯಿಂದ ಹಿಂಡಿ, ಹುಲ್ಲು, ನೀರು ನೀಡಿ ಪಾಲಿಸುವ ಗೋಪಾಲಕರು. ಇದು ಪಶ್ಚಿಮ ಘಟ್ಟದ ಸಾಗರ ತಾಲೂಕು ವರದಾಮೂಲ ಬಳಿಯ ಕುಂಟಗೋಡು ಗ್ರಾಮದ ಪುಣ್ಯಕೋಟಿ ಗೋ ಸಂರಕ್ಷಣಾ ವೇದಿಕೆ ಸ್ಥಾಪಿಸಿರುವ ಗೋಶಾಲೆಯಲ್ಲಿ ಕಂಡುಬರುವ ದೃಶ್ಯ. ಜಿಲ್ಲೆಯ ನಿವಾಸಿ ಪುರುಷೋತ್ತಮ ಹೆಗಡೆ ಕಳೆದ ಹದಿನೇಳು ವರ್ಷಗಳಿಂದ ಈ ಗೋಶಾಲೆ ನಡೆಸುತ್ತಿದ್ದಾರೆ. ತಾವೇ ಹಸುಕರುಗಳ ಮೈತೊಳೆದು ಹುಲ್ಲು ನೀರು ಹಾಕಿ ಸಲಹುತ್ತಿದ್ದಾರೆ. ಹೀಗಾಗಿಯೇ ಇವರು ಕರೆದರೆ ಹಸುಗಳು ಓಡೋಡಿ ಬರುತ್ತವೆ.
ಈ ಅಪಘಾತ ಆಗಿರ್ತಕ್ಕಂಥ ಗೋವುಗಳನ್ನು ತಗೊಬಂದು ಮಾಡುವಂಥದ್ದು ಮೂಲ ಇದ್ರದ್ದು ಉದ್ದೇಶ. ಎಲ್ಲೇ ನಮ್ಮ ಸಾಗರದ ಎಲ್ಲ ಭಾಗಗಳಲ್ಲೂ ಎಲ್ಲೇ ಅಪಘಾತ ಆದರೂ ಅವನ್ನ ತಗೊಬಂದು ಶುಶ್ರೂಷೆ ಮಾಡುವಂಥದ್ದು ನಮ್ಮದು ಮೂಲ ಉದ್ದೇಶ.
ಜಿಲ್ಲೆಯಲ್ಲಿ ಎಲ್ಲಿಯೇ ಹಸು ಕರುಗಳಿಗೆ ಅಪಘಾತವಾದರೂ, ಹಸುಗಳು ಕಾಯಿಲೆಯಿಂದ ಸಾಯುವ ಸ್ಥಿತಿಯಲ್ಲಿದ್ದರೂ ಪುಣ್ಯಕೋಟಿ ಗೋ ಸಂರಕ್ಷಣಾ ವೇದಿಕೆಗೆ ಕರೆ ಬರುತ್ತದೆ. ಕೂಡಲೇ ತಮ್ಮದೇ ವಾಹನದಲ್ಲಿ ಧಾವಿಸುವ ಸಿಬ್ಬಂದಿ ಗಾಯಗೊಂಡ, ಕಾಯಿಲೆಯಿಂದ ನರಳುತ್ತಿರುವ ಹಸುಗಳನ್ನು ತಂದು ಆರೈಕೆ ಮಾಡುತ್ತಾರೆ.
ಫೋನ್ ಮಾಡಿ ಹೇಳಿದ್ರೆ ಸಾಕು, ಎಷ್ಟೇ ರಾತ್ರಿ ಆದರೂ ಸರಿ ಒಟ್ಟು ಇಪ್ಪತ್ನಾಲ್ಕು ಗಂಟೆನೂ ಸರ್ವಿಸ್ ಇದೆ ಅದಕ್ಕೆ. ಈ ಸೇವೆಯನ್ನು ನಾವೊಂದು ತೀರ್ಮಾನ ಮಾಡಿಬಿಡ್ತೇವೆ ಜೀವನದಲ್ಲಿ, ಇದು ನಮ್ಮ ಜೀವನ ಗೋಶಾಲೆಗಾಗಿ ಮೀಸಲು ಅಂತ. ಅಂದ್ರೆ ಗೋಶಾಲೆಗೆಲ್ಲ, ಗೋ ಸಂರಕ್ಷಣೆಗಾಗಿ ಮೀಸಲು.
ಜನರ ಸಹಕಾರ, ಜನರೇ ನೀಡುವ ಹುಲ್ಲು, ಹಣದ ದೇಣಿಗೆಯಿಂದ ಈ ಗೋಶಾಲೆ ನಿರಂತರವಾಗಿ ನಡೆಯುತ್ತಿದ್ದು, ಪ್ರಸ್ತುತ ಗೋಶಾಲೆಯಲ್ಲಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಹಸು, ಎಮ್ಮೆ ಮತ್ತು ಕರುಗಳಿವೆ. ಈ ಎಲ್ಲ ಹಸು ಕರುಗಳನ್ನು ಪುರುಷೋತ್ತಮ ಹೆಗಡೆ ಮತ್ತು ಅವರ ಸೋದರಿ ಶೀಲಾ ದೀಕ್ಷಿತ್ ಪಾಲಿಸುತ್ತಿದ್ದು, ಹೊಸನಗರದ ಪ್ರಶಾಂತ್, ಐವಿ ಹೆಗಡೆ, ಕುಂಟಗೋಡು ಸೀತಾರಾಮ್, ಸುದರ್ಶನ್ ಮತ್ತಿತರರು ಇವರಿಗೆ ಸಹಾಯ ಹಸ್ತ ನೀಡಿದ್ದಾರೆ. ಒಂದು ಎಕರೆ ಜಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಈ ಗೋಶಾಲೆಯ ಹಸು ಕರುಗಳ ಚಿಕಿತ್ಸೆಗೆ ಪಶುವೈದ್ಯರ ಸಹಕಾರವೂ ಲಭಿಸಿದೆ. ಜಲಜೀವನ್ ಅಭಿಯಾನದಡಿ ಈ ಗೋಶಾಲೆಯಲ್ಲಿರುವ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲಾಗಿದೆ. ಇಲ್ಲಿ ಕಾಯಿಲೆಯಿಂದ ಹಸುಗಳು ಸಾವಿಗೀಡಾದರೆ ಅಂತ್ಯ ಸಂಸ್ಕಾರವನ್ನು ಪುರುಷೋತ್ತಮ ಹೆಗಡೆಯವರೇ ಮಾಡುತ್ತಾರೆ.
ಗಾಯಗೊಂಡ ಅಥವಾ ಕಾಯಿಲೆಗೊಳಗಾದ ಜಾನುವಾರುಗಳನ್ನು ಪ್ರತ್ಯೇಕ ಸ್ಥಳದಲ್ಲಿ ಚಿಕಿತ್ಸೆ ನೀಡಿ ಆರೈಕೆ ಮಾಡಲಾಗುತ್ತಿದೆ ಎಂದು ಪಶುವೈದ್ಯರು ಹೇಳುತ್ತಾರೆ.
ಇಲ್ಲಿ ಪುಣ್ಯಕೋಟಿ ಗೋಶಾಲೆಯಲ್ಲಿ ಏನಂತಂದ್ರೆ ಅಪಘಾತಕ್ಕೆ ಈಡಾಗಿರ್ತಕ್ಕಂಥ ಜಾನುವಾರುಗಳನ್ನ ಒಂದು ತಗೊಂಬರ್ತಾರೆ. ಅವುಗಳ ಪ್ರಥಮ ಚಿಕಿತ್ಸೆ ಅಥವಾ ಏನು ಸ್ಥಿತಿ ಅಂದರೆ most of the time accident ಆದ ತಕ್ಷಣ ಅವು ಶಾಕಲ್ಲಿರ್ತದೆ. ಆ ಜಾನುವಾರುಗಳನ್ನ ಚಿಕಿತ್ಸೆಗಾಗಿ ನಮಗೆ ಫೋನ್ ಮಾಡ್ತಾರೆ, ಅವಕ್ಕೆ ಅವಶ್ಯಕವಾದ ಚಿಕಿತ್ಸೆ ನೀಡ್ತೇವೆ. ನಿಜವಾದ ಒಂದು ಗೋಸೇವೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಕಾಣಬಹುದು.
ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೊಟ್ಟಿಗೆಯಲ್ಲಿ ಅಶಕ್ತ ಹಸು ಕರುಗಳ ಜೊತೆಯಲ್ಲೇ ಜೀವನ ಕಳೆಯುವ ಪುರುಷೋತ್ತಮ ಹೆಗಡೆ ತಮ್ಮ ಜೀವನವನ್ನು ಗೋ ಸಂರಕ್ಷಣೆಗೆ ಮುಡುಪಾಗಿಟ್ಟಿದ್ದಾರೆ. ಇವರ ನಿಸ್ವಾರ್ಥ ಸೇವೆಯನ್ನು ನೋಡಿ ಜನರು ತಮ್ಮ ಮಕ್ಕಳ ತಂದೆ ತಾಯಿಯ ಹುಟ್ಟುಹಬ್ಬದ ದಿನದಂದು ಈ ಅಶಕ್ತ ಹಸುಗಳ ಪಾಲನೆಗೆ ದೇಣಿಗೆಯನ್ನೂ ನೀಡುತ್ತಾ ಸಹಕರಿಸುತ್ತಿದ್ದಾರೆ. ತಮ್ಮ ಗೋ ಆರೈಕೆಯ ಬಗ್ಗೆ ಪುರುಷೋತ್ತಮ್ ಹೇಳುವುದು ಹೀಗೆ.
ಜನ ಕೊಟ್ಟಿದ್ದನ್ನೇ ಕೊಡೋದಷ್ಟೇ ಬಿಟ್ಟರೆ ಮತ್ತು ನಾವು ಮೂಲ ಮೂಲೆ ಅಂತೂ ಇಲ್ಲದೆ ಇದ್ದಕ್ಕಾಗಿ ಜನ ಕೊಟ್ಟಿದ್ದನ್ನು ಕೊಡೋದು. ಅದನ್ನು ಅವಕ್ಕೆ ತಿಂಡಿ ರೂಪದಲ್ಲಿ ಸಾಕು. ನಾವು ಕೊಡೋದೇನು ಅಂದರೆ ಮೇವನ್ನು ಯಥೇಚ್ಛವಾಗಿ ಕೊಡ್ತೇವೆ ಮತ್ತು ಕುಡಿಲಿಕ್ಕೆ ಕುಡಿಲಿಕ್ಕೆ ಒಳ್ಳೆ ರೀತಿಲಿ ಕೊಡ್ತೇವೆ.
ಗೋಶಾಲೆಯ ಕಾರ್ಯಚಟುವಟಿಕೆಯನ್ನು ಆರಂಭದ ದಿನದಿಂದಲೂ ನೋಡುತ್ತಾ ಬಂದಿರುವ ಸ್ಥಳೀಯರಾದ ಐವಿ ಹೆಗಡೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಪುರುಷೋತ್ತಮ್ ಗೋ ಸಂರಕ್ಷಣೆ, ಶುಶ್ರೂಷೆ, ಆರೈಕೆ ಮಾಡುತ್ತಿದ್ದಾರೆ ಎನ್ನುತ್ತಾರೆ.
ಯಾವುದೇ ಫಲಾಪೇಕ್ಷೆ ಇಲ್ಲ, ಉತ್ಪನ್ನ ಇಲ್ಲ. ಇಲ್ಲಿ ಸಿಗುವಂತ ಉತ್ಪನ್ನ ಅಂದ್ರೆ ಗೋವಾ ಹಾಕಿದ ಸಗಣಿ ಅಷ್ಟೇ. ಇದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡುವಂತ ಸೇವೆ.
ಆ ಗೋವುಗಳಿಗೆ ಮೇವು ಒದಗಿಸ್ದೇ ಇರೋಂಥ ಟೈಮಲ್ಲಿ ಎಲ್ಲೆಲ್ಲೋ ಹೋಗಿ ಅದನ್ನು ಕಡ್ಕೊಂಡು ಒಂದು ಎರಡು ಎರಡು ಮರದ ಗಾಲಿ ಮಾಡ್ಕೊಂಡು ಅದಕ್ಕೊಂದು ಎರಡು ಡಬ್ಬೆ ಹೊಡ್ಕೊಂಡು ಅದನ್ನು ಕಂಬಳಿಕೊಪ್ಪದಿಂದ ಶಿವಪ್ಪನಾಯಕನಗರ ಅಪ್ಪು ಮೇಲೆ ಅವರು ಅದನ್ನ ಎಳ್ಕೊಂಬಂದು ಆ ಚಡ್ಡಿ ಬನೀನ್ ಮೇಲೆ ಎಳ್ಕೊಂಬಂದು ಅವರು ಈ ತಿಂಡಿ ಮತ್ತು ಊಟಗಳನ್ನು ಅವರು ಗಮನಿಸದೇನೆ ಆ ಸೇವೆ ಮಾಡ್ತಾ ಬಂದ್ರು.
ಅಶಕ್ತ ಮತ್ತು ಅಪಘಾತಕ್ಕೀಡಾದ ಹಸುಗಳನ್ನು ಸಂರಕ್ಷಿಸುವ ಗೋಶಾಲೆ ಇದಾಗಿದ್ದು, ಸ್ಥಳೀಯರಾಗಿ ತಾವೂ ಸಹಕಾರ ನೀಡುತ್ತಿರುವುದಾಗಿ ಸೀತಾರಾಮ್ ಹೇಳುತ್ತಾರೆ.
ರಾಜ್ಯದ ಉದ್ದಗಲಕ್ಕೆ ನೋಡೋದಕ್ಕೆ ಬೇಕಾದಷ್ಟು ಗೋಶಾಲೆಗಳು ಕಂಡುಬರ್ತದೆ. ಅದರಲ್ಲಿ ಅದರಲ್ಲಿ ಅಪರೂಪದಲ್ಲಿ ಅಪರೂಪದ್ದು ಅಂದರೆ ಅನಾಥ ಗೋವುಗಳನ್ನು ತಂದು ರಕ್ಷಣೆ ಮಾಡುವ ಏಕೈಕ ಗೋಶಾಲೆ ಈ ಪುಣ್ಯಕೋಟಿ ಗೋಶಾಲೆ. ಬೆನ್ನೆಲುಬಾಗಿ ನಿಂತಿದ್ದೇವೆ ಬಿಟ್ಟರೆ ಮ್ಯಾಕ್ಸಿಮಮ್ ಕೆಲಸ ಅಂತಂದರೆ ಆತನ ನಿಸ್ವಾರ್ಥ ಸೇವೆ. ಆ ಗೋಶಾಲೆಯ ಗೋವಿನ ಬಗ್ಗೆ ಇರುವ ಕಾಳಜಿ ಆತನಿಗೆ ಸದಾ ಇರಲಿ. ಅದಕ್ಕೆ ಈ ಮಲೆನಾಡಿನ ಜನ ಇನ್ನಷ್ಟು ಸಹಕಾರ ಕೊಡಲಿ.
ಇನ್ನೂ ಹೆಚ್ಚಿನ ಜನರ ಸಹಕಾರ ದೊರೆತರೆ ಇನ್ನೂ ಹಲವು ಅಶಕ್ತ ಗೋವುಗಳ ರಕ್ಷಣೆ ಸಾಧ್ಯ ಎಂಬುದು ಪುರುಷೋತ್ತಮ್ ಸೋದರಿಯವರ ಹೇಳಿಕೆ.
ಇದು ಸೇವೆ ನಾವು ಮಾಡಬೇಕು ಅಂತ ಹೇಳಂತ ಅಕ್ಕ ತಮ್ಮ ಸೇರಿ ನಾವು ಮಾಡಿದ್ವಿ. ಇಲ್ಲಿಂದ ಜನ ಸಹಕಾರದಿಂದಲೂ ಇಲ್ಲಿವರೆಗೂ ಬಂದಿದೆ. ಅದರ ನಡುವೆ ಒಂಚೂರು ನಮ್ಮ ತಮ್ಮನ ಆರೋಗ್ಯ ಹಾಳಾಗಿತ್ತು. ಯಾಕಂದ್ರೆ ಎಷ್ಟೇ ಶಕ್ತಿ ಕೊಡ್ತಾನೆ ದೇವರ ಮಾಡ್ಲಿಕ್ಕೆ ಆಗಲ್ಲ. ಇದು ಜನ ಸೇರಿದ್ರು ಮಾತ್ರ ನಾವು ಇದನ್ನ ಮಾಡ್ಲಿಕ್ಕೆ ನಮ್ಗೆ ಶಕ್ತಿ ಅವನಿಗೆ ಇನ್ನೂ ಹೆಚ್ಚಿಂದ ಕೊಡ್ತಾನ ಅಂತ ಹೇಳಂತ.
ನಮಗೆ ನೋವಾದ್ರೆ ಬಾಯಿ ಬಿಟ್ಟು ಹೇಳುತ್ತೇವೆ. ಆದರೆ ಅಪಘಾತಕ್ಕೀಡಾದ ಮೂಕ ಪ್ರಾಣಿ ಹಸು ಕರುಗಳು ತಮ್ಮ ನೋವು ಹೇಳಿಕೊಳ್ಳಲಾರದೆ ನರಳುತ್ತವೆ. ಇಂತಹ ಹಸುಗಳ ಪಾಲಿಗೆ ಆಶಾಕಿರಣವಾಗಿರುವ ಪುಣ್ಯಕೋಟಿ ಗೋ ಸಂರಕ್ಷಣಾ ವೇದಿಕೆ ಮಾತು ಬಾರದ ಮೂಕ ಪ್ರಾಣಿಗಳ ಕಣ್ಣೀರು ಒರೆಸಲಿ, ಇಂತಹ ಸಂಸ್ಥೆಗಳಿಗೆ ಜನ ಬೆಂಬಲ ದೊರಕಲಿ ಅಲ್ಲವೇ?